ಫ್ರೆಂಡ್ಸ್, ಒಂದು ಬೇಸರದ ಸಂಗತಿ ಏನಪ್ಪಾ ಅಂದ್ರೆ Varthur Santhosh ಅವರು ಎಲಿಮಿನೇಟ್ ಆಗಿದ್ದಾರೆ. ತುಕಾಲಿ ಸಂತೋಷ್ ಅವರ ಬಳಿಕ ಈಗ Varthur Santhosh ಅವರು 5ನೇ ಸ್ಥಾನ ಪಡೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಸೊ ಬಹಳಷ್ಟು ನಿರೀಕ್ಷೆ Varthur Santhosh ಅವರ ಮೇಲೆ ಇತ್ತು. ಸೊ ಒಂದು ನಿನ್ನೆಯ ತನಕ ಒಂದು ಅಪ್ಡೇಟ್ ಏನಪ್ಪಾ ಆಗಿತ್ತು ಅಂದ್ರೆ ವರ್ತೂರ್ ಅವರಿಗೆನೆ ಜಾಸ್ತಿ ವೋಟ್ಸ್ಗಳು, ವರ್ತೂರ್ ಬಳಿಕ ಪ್ರತಾಪ್ ಅವರಿಗೆ ಜಾಸ್ತಿ ವೋಟ್ಸ್ಗಳು ಎನ್ನುವಂತ ಭರವಸೆ, ಒಂದು ನಿರೀಕ್ಷೆ, ಜೊತೆಗೆ ಗೂಗಲ್ ಸರ್ಚ್ ಕೂಡ ಅದೇ ಹೇಳ್ತಾ ಇತ್ತು. ಆದ್ರೆ ಎಲ್ಲ ಕಂಪ್ಲೀಟ್ ತಲೆ ಕೆಳಗಾಗಿದೆ. 4ನೇ ಸ್ಥಾನ ಅಂತ ಆಮೇಲೆ ಎಲ್ಲರೂ ಕೂಡ ಅಂದ್ಕೊಂಡ್ರು. ಆದ್ರೂ ಕೂಡ 5ನೇ ಸ್ಥಾನ ಸಿಕ್ಕಿದೆ Varthur Santhosh ಅವರಿಗೆ. ಎಸೋದು Varthur Santhosh ಅವರು ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಬಂದಿದ್ದಾರಂತೆ. ಇವತ್ತು ಸಂಜೆ ಕರೆಕ್ಟ್ ಆಗಿರುವಂತಹ ಪಿಕ್ಚರ್ ಗೊತ್ತಾಗುತ್ತೆ. 7 ಗಂಟೆಗೆ ಇವತ್ತು ಕೂಡ ಒಂದು ಭಾನುವಾರದ ಕಾರ್ಯಕ್ರಮ ಶುರುವಾಗುತ್ತೆ. ಸಾಕಷ್ಟು ರೀತಿಯಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಗಳಾಗಿರ್ಬೋದು, ಸುದೀಪ್ ಸರ್ ಅವರ ಒಂದು ಮಾತುಕತೆ, ಚರ್ಚೆ, ಎಲಿಮಿನೇಷನ್ ಎಲ್ಲವನ್ನೂ ಕೂಡ ನೋಡಬಹುದು. ಬಹಳಷ್ಟು ಚೆನ್ನಾಗಿರುತ್ತೆ. 7 ಗಂಟೆಯಿಂದ ಶುರುವಾದಂತಹ ಕಾರ್ಯಕ್ರಮ 11, 11:30 ತನಕ ಬರುತ್ತೆ. 11 ಗಂಟೆಗೆ ಕರೆಕ್ಟ್ ಆಗಿ ಬಿಗ್ ಬಾಸ್ ವಿನ್ನರ್ ಯಾರು, ಸೀಸನ್ 10ರ ವಿನ್ನರ್ ಯಾರು ಅಂತ ಗೊತ್ತಾಗುತ್ತೆ. ಬಹುಶಃ ಲೀಡಿಂಗ್ ನಲ್ಲಿ ಇರುವುದು ಪ್ರತಾಪ್, ಕಾರ್ತಿಕ್ ಮತ್ತು ಸಂಗೀತ. ಇವರೇ ಟಾಪ್ 3 ಕಂಟೆಸ್ಟೆಂಟ್ ಗ್ಯಾರಂಟಿ ಅಂತ ಹೇಳ್ಬೋದು. ಒಟ್ಟಿನಲ್ಲಿ 5ನೇ ಸ್ಥಾನ ಪಡ್ಕೊಂಡು ವರ್ತೂರ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಈಗ ಒಂದು ಸದ್ಯಕ್ಕೆ ಅಪ್ಡೇಟ್ ಬಂದಿದೆ.